ಒಬ್ಬ ಎಲ್ಲೋ ಒಂದು ಕಡೆಗೆ ಯಾವುದೋ ಆಟ ನೋಡ್ತಾ ಇದ್ದಂತೆ. ಆಟ ನೋಡುವಾಗ ಅವನು ಏನೇನೋ ಅದು ಬೀದಿಯೊಳಗೆಲ್ಲ ತೋರಿಸ್ತಾರಲ್ಲ ಆಟಗಳನ್ನು, ಯಾವ್ಯಾವುದೋ ಆಟ ನೋಡ್ತಾ ನೋಡ್ತಾ ಭಾಳ ಸಂತೋಷ ಆಯಿತು. ಒಂದು 20 ಪೈಸಾ ಕೊಟ್ಟ ಹೊರಟ. ಆಮೇಲೆ ಮುಂದೆ ಸತ್ತ. ಸತ್ತ ಮೇಲೆ ನರಕಕ್ಕೆ ಹೋದ. ಯಮದೇವರು, ನೋಡಪ್ಪ ನೀನು ಬಹಳ ಪಾಪ ಮಾಡಿದ್ದಿ, ಬಹಳಷ್ಟು ಪ್ರಾಣಿಗಳ ಹಿಂಸೆಯನ್ನು ಮಾಡಿದ್ದಿ, ಅದಕ್ಕಾಗಿ ನೀನು ಇಷ್ಟೆಲ್ಲ ನರಕ ಅನುಭವಿಸಬೇಕಾಗತ್ತೆ ಅಂತ. ನಾನು ವೆಜಿಟೇರಿಯನ್, ಒಂದು ಪ್ರಾಣಿಯ ಹಿಂಸೆಯನ್ನು ನಾನು ಮಾಡಿಲ್ಲ, ಎಂದೂ ನಾನು ಮಾಂಸ ತಿಂದವನಲ್ಲ, ನಾನ್ ವೆಜ್ ತಿಂದಿಲ್ಲ, ತಿನ್ನೋದಕ್ಕಾಗಿಯೂ ಕೊಂದವನಲ್ಲ, ಫುಕ್ಕಟೆಯಾಗಂತೂ ಕೊಂದೇ ಇಲ್ಲ ಯಾವುದನ್ನು. ನಾನೇನು ಪ್ರಾಣಿ ಹಿಂಸೆ ಮಾಡ್ತೇನೆ, ನನಗ್ಯಾಕೆ ಈ ನರಕ ಅಂದ. ಚಿತ್ರಗುಪ್ತ ಡೈರಿ ತಗೊಂಡು ಬಾ ಅಂದ ಯಮ. ಇವನೇನೇನು ಮಾಡಿದಾನೆ ಹೇಳು ಅಂತ. ಆಗ ಅವನು ಹೇಳ್ತಾ ಇದ್ದಾನೆ ಡೈರಿ ತೆಗೆದು, ಇಂಥ ದಿವಸ ಇಷ್ಟೊತ್ತಿಗೆ ಇಂಥ ಒಬ್ಬ ಆಟಗಾರನಿಗೆ ಇವನು 20 ಪೈಸಾ ಕೊಟ್ಟ, ಹೌದೋ ಇಲ್ವೋ? ಹೌದು, ಕೊಟ್ಟಿದ್ದು ನಿಜ. ನೆಕ್ಸ್ಟ್, ಆ 20 ಪೈಸಾ ತೆಗೆದುಕೊಂಡು ಹೋಗಿ ಅವನೊಂದು ಕಬ್ಬಣದ ಮಳಿ ತಗೊಂಡು ಬಂದ. ಅದು ನನಗೆ ಗೊತ್ತಿಲ್ಲ, ನಿನಗೆ ಗೊತ್ತಿರಲಿಕ್ಕಿಲ್ಲ, ಅವನು ತಂದದ್ದು ನಿಜ. ಅದೇ ಮಳೆಯನ್ನು ತೆಗೆದುಕೊಂಡು ಅವನು ತನ್ನ ಜಾಲಕ್ಕೆ ಹಾಕಿಕೊಂಡು ಸಾವಿರ ಸಾವಿರ ಲಕ್ಷ ಲಕ್ಷ ಮೀನುಗಳನ್ನು ಕೊಂದಿದ್ದಾನೆ. ಹೀಗಾಗಿ ಆ ಎಲ್ಲ ಮೀನುಗಳನ್ನು ಕೊಂದ ಪಾಪ ನಿನ್ನ ಅಕೌಂಟಿಗೆ ಬಂದಿದೆ. ಅದಕ್ಕೋಸ್ಕರ ನೀನು ಅವನು ಕೊಂದವನಿಗೂ ನರಕ, ನಿನಗೂ ನರಕ. ಓಹೋ, ಹಾಗಾದರೆ ನಾನು ನೇರವಾಗಿ ಕೊಲ್ಲದೇ ಇದ್ದರೂ ಅದಕ್ಕೆ ಸಹಾಯ ಮಾಡಿದಂತೆ ಆಯಿತು ಅನ್ನೋದಕ್ಕಾಗಿ ನನಗೆ ಪಾಪವೇ? ಹೌದು. ಇದರ ತಾತ್ಪರ್ಯ ಇಷ್ಟೇ, ಕಥೆಯ ತಾತ್ಪರ್ಯ. ಇವನು 20 ಪೈಸಾ ಕೊಡೋದು ತಪ್ಪಲ್ಲ, ಯಾರಿಗೆ ಕೊಡ್ತಾ ಇದ್ದೇನೆ ಅನ್ನೋದನ್ನು ನೋಡಬೇಕು. ಅವನು ಯಾವುದಕ್ಕೆ ಉಪಯೋಗಿಸ್ತಾನೆ ಅನ್ನೋದು ಗೊತ್ತಿಲ್ಲದೆ ಇದ್ದರೆ ಅಂಥವರಿಗೆ ಕೊಡೋದು ಸರಿಯಲ್ಲ. ಒಬ್ಬನಿಗೆ ನೀವು 20 ಪೈಸಾ ಕೊಟ್ಟರೆ ಅವನು ಅದನ್ನೇ ತೆಗೆದುಕೊಂಡು ಸಿಗರೇಟ್ ತೊಗೊಂಡು ಬಂದ ಅಂದರೆ, ನೀವು 10 ರೂಪಾಯಿ ದಕ್ಷಿಣೆ ಕೊಟ್ಟದ್ದನ್ನು ತೆಗೆದುಕೊಂಡು ಹೋಗಿ ಅವನು ಶರೆ ತೆಗೆದುಕೊಂಡು ಬಂದ ಅಂದರೆ ಆ ಪಾಪದೊಳಗೆ ನಾವು ಭಾಗಿಯಾಗಬೇಕಾಗತ್ತೆ. ಅದಕ್ಕೋಸ್ಕರವಾಗಿ ಯೋಗ್ಯರಿಗೆ ದಾನ ಮಾಡಬೇಕು ಅಂದರೆ ಸದ್ವಿನಿಯೋಗ ಮಾಡ್ತಾರೆ ಅನ್ನೋ ವಿಶ್ವಾಸ ಇರಬೇಕು, ಅಂಥವರಿಗೆ ದಾನ ಮಾಡಬೇಕು.